Audio Jungle.
ನಮಸ್ಕಾರ ವೀಕ್ಷಕರೇ, ಬನ್ನಿ ಜೀ ಕನ್ನಡ ಹಾಗೂ ಕಲರ್ಸ್ ಕನ್ನಡ ವಾಹಿನಿಯ TRP ಡಾಟಾನ ನೋಡ್ಕೊಂಡು ಬರೋಣ. ಈ ವೀಕ್ ಸ್ವಲ್ಪ ಲೇಟ್ ಆಯಿತು, ದೀಪಾವಳಿ ಹಬ್ಬದ ಕಾರಣ ಸ್ವಲ್ಪ ಲೇಟ್ ಆಗಿದೆ. ಬನ್ನಿ 41ನೇ ವಾರದ TRPನ ನೋಡ್ಕೊಂಡು ಬರೋಣ. ಈಗ ಜೀ ಕನ್ನಡ ವಾಹಿನಿಯ ನಂಬರ್ 1ನಲ್ಲಿದೆ ಅಮೃತಧಾರೆ, 9 TVRನ ಪಡ್ಕೊಂಡಿದೆ. ಇನ್ನು ಮತ್ತೆ ಎರಡನೇ ಸ್ಥಾನಕ್ಕೆ ಬಂದಿದೆ ಕರ್ಣ, 8.9 TVRನ ಪಡ್ಕೊಂಡು ಎರಡನೇ ಸ್ಥಾನಕ್ಕೆ ಬಂದಿದೆ. ಇನ್ನು ಮೊದಲನೇ ಸ್ಥಾನದಲ್ಲಿದ್ದ ಅಣ್ಣಯ್ಯ 8.9 TVRನ ಪಡ್ಕೊಂಡು ಮೂರನೇ ಸ್ಥಾನಕ್ಕೆ ಇಳಿದಿದೆ. ಇನ್ನು ಆ್ಯಸ್ ಯೂಶುವಲ್ ನಾಲ್ಕನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ 8.2 TVRನ ಪಡ್ಕೊಂಡಿದೆ. ಇನ್ನು ನಾನಿನ್ನ ಬಿಡಲಾರೆ 6.66 ಐದನೇ ಸ್ಥಾನಕ್ಕೆ ಮತ್ತೆ ಬಂದು ಕೂತಿದೆ. ಇನ್ನು ಪುಟ್ಟಕ್ಕನ ಮಕ್ಕಳು 6.1 TVRನ ಪಡ್ಕೊಂಡು ಆರನೇ ಸ್ಥಾನದಲ್ಲಿದೆ. ಇನ್ನು ಏಳನೇ ಸ್ಥಾನದಲ್ಲಿ ಆ್ಯಸ್ ಯೂಶುವಲ್ ಮಂತ್ರಾಲಯ ಮಹಾತ್ಮೆ 5.7 TVRನ ಪಡ್ಕೊಂಡಿದೆ. ಇನ್ನು ಎಂಟನೇ ಸ್ಥಾನದಲ್ಲಿ ಬ್ರಹ್ಮಗಂಟು 5.2 TVRನ ಪಡ್ಕೊಂಡಿದೆ. ಇನ್ನು ಕೊನೆಯ ಸ್ಥಾನದಲ್ಲಿ ಆ್ಯಸ್ ಯೂಶುವಲ್ ಶ್ರಾವಣಿ ಸುಬ್ರಹ್ಮಣ್ಯ 4.4 TVRನ ಪಡ್ಕೊಂಡಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ TRPನ ನೋಡ್ಕೊಂಡು ಬರೋದಾದರೆ, ಈ ಸಲ ನಂಬರ್ 1 ಸ್ಥಾನದಲ್ಲಿ ನಂದಗೋಕುಲ ಧಾರಾವಾಹಿ 6.2 TVRನ ಪಡ್ಕೊಂಡಿದೆ. ಇನ್ನು ಭಾರ್ಗವಿ LLB 5.2 ಎರಡನೇ ಸ್ಥಾನಕ್ಕೆ ಬಂದಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಪ್ರೇಮ ಕಾವ್ಯ ಹಾಗೂ ಮುದ್ದು ಸೊಸೆ 4.8 TVRನ ಪಡ್ಕೊಂಡಿದೆ. ಇನ್ನು ಭಾಗ್ಯಲಕ್ಷ್ಮಿ 4.7 TVRನ ಪಡ್ಕೊಂಡಿದೆ. ಇನ್ನು ಹೊಸ ಧಾರಾವಾಹಿ ಗಂಧದ ಗುಡಿ 4.2 TVRನ ಪಡ್ಕೊಂಡಿದೆ. ಇನ್ನು ರಾಮಾಚಾರಿ ಮತ್ತು ಯಜಮಾನ ಮಿಲನ 2.2 TVRನ ಪಡ್ಕೊಂಡು ಕೊನೆ ಲಾಸ್ಟಲ್ಲಿ ಇದೆ. ಇನ್ನು ಬಿಗ್ ಬಾಸ್ ಶೋ ವೀಕ್ ಡೇಸಲ್ಲಿ 5.7 TVRನ ಪಡ್ಕೊಂಡಿದೆ. ಅರ್ಬನಲ್ಲಿ 6 TVRನ ಪಡ್ಕೊಂಡಿದೆ. ಇನ್ನು ಸ್ಯಾಟರ್ಡೆ ಸಂಡೇ ಸುದೀಪ್ ಸರ್ ನಡೆಸ್ಕೊಡೋ ಶೋನಲ್ಲಿ ಅರ್ಬನ್ ಮತ್ತು ರೂರಲ್ಲು ಸ್ಯಾಟರ್ಡೆ ಸಂಡೇ 8.2 TVRನ ಪಡ್ಕೊಂಡಿದೆ. ಇನ್ನು ಬರೀ ಅರ್ಬನಲ್ಲೇ ನೋಡೋದಾದರೆ ಸ್ಯಾಟರ್ಡೆ 8.1 ಪಡ್ಕೊಂಡಿದ್ರೆ ಸಂಡೇ 8.8. ಇದು ಎರಡನೇ ವಾರದ ವೀಕೆಂಡ್ ಡಾಟಾ ಹೇಳ್ತಿರೋದು.
Yeah.